ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಕೀರ್ತಿ ಪತಾಕೆಯನ್ನ ಜ್ಯೋತಿಯಂತೆ ನಾಡಿನಾದ್ಯಂತ ಪ್ರಜ್ವಲಿಸಲಿ ಎನ್ನುವುದು ಹಿರಿಯ ವಿದ್ಯಾರ್ಥಿಗಳ ಆಶಯವಾಗಿದ್ದು, ಆ ಆಶಯಕ್ಕೆ ಮುನ್ನುಡಿಯನ್ನು ಬರೆಯಲಿದ್ದಾರೆ 9ನೇ ತರಗತಿಯ ವಿದ್ಯಾರ್ಥಿಗಳು. ಈ ಜ್ಯೋತಿಯನ್ನ ಮುಂದೆ ಕೊಂಡೊಯ್ಯತಕ್ಕಂಥ ಜವಾಬ್ದಾರಿ 9ನೇ ತರಗತಿಯ ವಿದ್ಯಾರ್ಥಿಗಳ ಮೇಲಿದ್ದು, ಅವರೆಲ್ಲರೂ ಕೂಡ ಈ ಒಂದು ದಿವ್ಯ ಜ್ಯೋತಿಗೆ ಸಾಕ್ಷಿಯಾಗಲಿದ್ದಾರೆ. ಅಭಿಷೇಕ್ ಗುರುಗಳು. ಇದೀಗ ಮಂತ್ರಘೋಷದೊಂದಿಗೆ ಪರಮ ಪವಿತ್ರ ತಂದೆ ತಾಯಿಯರ ಪಾದ ಪೂಜಾ ಕಾರ್ಯಕ್ರಮ ನೆರವೇರಲಿದೆ. ವಿದ್ಯಾರ್ಥಿಗಳು ಪಾದ ಪೂಜಾ ಕಾರ್ಯಕ್ರಮವನ್ನ ಆರಂಭಿಸಬೇಕು. ಇದೀಗ ಎಲ್ಲ ಪೋಷಕರು ತಮ್ಮ ಮಕ್ಕಳ ಮೇಲೆ ಆಶೀರ್ವಾದ ರೂಪದಲ್ಲಿ ಪುಷ್ಪವನ್ನ ಉದುರಿಸುವ ಮೂಲಕ ತಮ್ಮ ಅನನ್ಯ ಪ್ರೀತಿ, ಸೇವೆ ಮತ್ತು ಇವೆಲ್ಲವೂ ಕೂಡ ನೆರವೇರಲಿ ಅಂತ ಈ ಒಂದು ವೇದಿಕೆ ಮೂಲ ಪ್ರಸ್ತುತಪಡಿಸುತ್ತಾ ಮುಂದಿನ ಕಾರ್ಯಕ್ರಮವನ್ನು ಮೇಡಮ್ ಅವರು ನಡೆಸಿಕೊಳ್ಳಲಿದ್ದಾರೆ.
ತಂದೆ ತಾಯಿ ಎಂದರೆ ನಿಜಕ್ಕೂ ಒಂದು ಸುಂದರ ನೀತಿ ಎನ್ನುವುದು ತಂದೆಯೇ ಕಾಣಿಕೆ. ಹುಟ್ಟಿ ಸಾಯುವ ತನಕ, ಗುರಿ ಮುಟ್ಟುವ ತನಕ ನಮ್ಮ ಜೀವನದಲ್ಲಿ ಬದಲಾಗದೇ ಇರುವ ನಿಮ್ಮ ತಂದೆ ತಾಯಿಯನ್ನು, ತಂದೆ ತಾಯಿ ಇಲ್ಲದಿರುವವರು ಅನಾಥರಲ್ಲ. ತಂದೆ ತಾಯಿ ಇದ್ದು ಅವರ ಬೆಲೆ ಅರಿಯದವರು ನಿಜವಾದ ಅನಾಥರು. ಪಾಲಕ ತಂದೆ ಅಮ್ಮಂದಿರು ಮಕ್ಕಳಿಗೆ ಕೈತುತ್ತು ನೀಡಬೇಕು.
ಅಮ್ಮನೆಂಬ ನೆರಳಿನ ಅಡಿಯಲ್ಲಿ ನಾನೊಂದು ಚಿಗುರು. ಈ ಬದುಕು ಕೊಟ್ಟ ದೇವತೆಗೆ ನಾವಿಟ್ಟೆವು ಅಮ್ಮ ಎಂಬ ಹೆಸರು.
ಇದೀಗ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ GS Biradar ಗುರುಗಳು ವೇದಿಕೆ ಮೇಲೆ ಬರಬೇಕು. ಈಗ ನಮ್ಮ ಸಂಸ್ಥೆಯ ವತಿಯಿಂದ ವೇದಿಕೆ ಮೇಲೆ ಆಗಮಿಸಬೇಕು. ದ್ರೌಪದಿ ಗುರುಮಾತೆಯವರು ಹಾಗೂ ರತ್ನ ಗುರುಮಾತೆಯವರು.
20ನೇ ವಾರ್ಷಿಕೋತ್ಸವದ ಶುಭ ಗಳಿಗೆಯಲ್ಲಿ ನಾವುಗಳೆಲ್ಲ ಭಾಗಿಯಾಗಿದ್ದೇವೆ. ಸಾರ್ಥಕ 20 ವರ್ಷಗಳನ್ನು ದಾಟಿಕೊಂಡು ಬಂದಿರುವಂತಹ ಈ ಸಂಸ್ಥೆಯ ವಾರ್ಷಿಕದ ಶುಭ ಗಳಿಗೆಯೊಳಗೆ ಏನು ಮಾತಾಡಬೇಕು ಅಂತ ಒಂದು ಕ್ಷಣ ಯೋಚನೆಯನ್ನ ಮಾಡಿದಾಗ ಥಟ್ಟಂತ ನೆನಪಿಗೆ ಬಂದಿರುವಂತಹ ಒಂದೇ ಒಂದು ಕಥೆ ಅಂದ್ರೆ, ನಮ್ಮ ಭಾಗದ ನಮ್ಮವರೇ ಆಗಿರುವಂಥ ಸಾಧಕರು ಎಷ್ಟು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಆ ಸಾಧನೆ ಮಾಡಬೇಕಾಗಿತ್ತು ಅಂದ್ರೆ ಅವರು ಪಟ್ಟಿರುವಂತಹ ಕಷ್ಟದ ಮೆಟ್ಟಿಲುಗಳೆಷ್ಟು ಅನ್ನುವಂಥ ವಿಚಾರವನ್ನ ಮೆಲುಕು ಹಾಕಿದ್ದೆ ಆಗಿತ್ತು ಅಂದ್ರೆ ಬಹುಶಃ ಸಾರ್ಥಕ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಇಲ್ಲೇ ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೋಬಾಳ ಗ್ರಾಮದ, ನಮ್ಮ ಕಲಬುರಗಿ ಜಿಲ್ಲೆ ಗಣ್ಯ ಮಹನೀಯರು ಆಗಮಿಸಿದ್ದಾರೆ. ನಿಮ್ಮ ಜೋರಾದ ಚಪ್ಪಾಳೆಗಳ ಮೂಲಕ ಅವರೆಲ್ಲರಿಗೂ ಸ್ವಾಗತವನ್ನು ಕೋರಿ. 7 ಜನ ಮಕ್ಕಳು, ತಂದೆ ತಾಯಿಗಳಿಬ್ಬರು ಬಡತನದ ಬೇಗೆಯನ್ನ ಹಾಸು ಹೊತ್ತುಕೊಂಡು ಬದುಕನ್ನ ಮಾಡುವ ಸಮಯದೊಳಗೆ ಆ ಬದುಕು ಹೇಗಾದ್ರೂ ನಿರ್ವಹಣೆ ಮಾಡಬೇಕು ಅಂತ ಕೋಬಾಳ ಗ್ರಾಮದಿಂದ ಕಲಬುರಗಿಯ ನಗರಕ್ಕೆ ಹೋಗ್ತಾರೆ. ಕಲಬುರಗಿಯ ನಗರದೊಳಗ ಗುಡಿಸಲನ್ನ ಕಟ್ಟಿಕೊಳ್ತಾರೆ, ಮನೆಯನ್ನಲ್ಲ, ನೆನಪಿಗೆ ಮನೆಯನ್ನೆಲ್ಲ ಗುಡಿಸಲನ್ನ ಹಾಕೊಳ್ತಾರೆ. 7 ಜನ ಮಕ್ಕಳ ಒಡಗೂಡಿ ತಂದೆ ತಾಯಿಗಳಿಬ್ಬರು ಬದುಕನ್ನ ಸಾಗಿಸುವ ಸಮಯದೊಳಗ ಹಿರಿಯಳಾಗಿರುವಂಥ ಇವಳು ನಿರ್ಧರಿಸ್ತಾಳೆ, ನಾನು ಓದಬೇಕು, ಓದಿದ ಮೇಲೆ ನಮ್ಮೆಲ್ಲರನ್ನ ಓದಿಸಬೇಕು, ಸಮಾಜಕ್ಕೆ ನಾನು ಏನಾದರೂ ಕೊಡುಗೆಯನ್ನ ಕೊಡಬೇಕು, ಅದು ಮೆಡಿಕಲ್ ಫೀಲ್ಡ್ನೊಳಗೆ ಅರ್ಥಾತ್ ಈ ವೈದ್ಯಕೀಯ ವೃತ್ತಿಯೊಳಗೆ ನಾನೇನಾದರೂ ಜಗತ್ತಿಗೆ ಕೊಡಬೇಕು ಅನ್ನುವಂಥ ಅಪೇಕ್ಷೆಯನ್ನ ಪಟ್ಟಿರುವಂಥ ಹೆಣ್ಣು ಮಗಳು 10ನೇ ತರಗತಿಯೊಳಗ ಹೆಚ್ಚಿನ ಸಂಖ್ಯೆಯೊಳಗ ತೇರ್ಗಡೆಯಾಗ್ತಾಳೆ. ಮೆಡಿಕಲ್ ಸೀಟನ್ನು ತಗೊಳ್ಬೇಕು ಅಂತ ಹುಬ್ಬಳ್ಳಿಯ KMC medical ಕಾಲೇಜಿಗೆ ಹೋಗ್ತಾಳೆ. ಮೆಡಿಕಲ್ ಕಾಲೇಜಿಗೆ ಹೋದಾಗ ಯಾವ ನಯಾ ಪೈಸವೂ ಕೂಡ ಮನೆಯೊಳಗ ಇರಲ್ಲ. ಯಾವ ನಯಾ ಪೈಸೆ ಮನೆಯೊಳಗ ಇರದೆ ಇರುವ ಸಮಯದೊಳಗ ಆ ಬಾಲಕಿ ಕೇಳ್ತಾಳೆ ತಂದೆ ತಾಯಿಗಳ ಹತ್ತಿರ, ನನ್ನ ಮೇಲೆ ನಂಬಿಕೆಯನ್ನ ಇಟ್ಟು ನನ್ನನ್ನ ಓದಿಸಿದ್ದಾಗಿತ್ತು ಅಂದ್ರೆ ನಾನೇನಾದ್ರೂ ಮಾಡಕ್ಕೆ ಸಿದ್ಧಳಿದ್ದೇನೆ ಅಂದಾಗ ಸ್ವತಃ ತಂದೆ ಗಂಡ ಹೆಂಡತಿಗೆ ಹೇಳ್ತಾನೆ, ನಿನ್ನ ಕೊರಳೊಳಗಿರುವ ತಾಳಿಯನ್ನ ಮಾರಿ ಇವಳಿಗೆ ವಿದ್ಯಾಭ್ಯಾಸಕ್ಕ ಹಣವನ್ನ ಕೊಡು ಅಂದಾಗ ಸ್ವತಃ ಹೆಂಡತಿ ತನ್ನ ತಾಳಿಯನ್ನ ಮಾರಿ ಆ ಬಾಲಕಿಗೆ ಕರೆದುಕೊಂಡು ಹೋಗಿ ಹುಬ್ಬಳ್ಳಿಯ KMC hospital ಒಳಗೆ ಮೆಡಿಕಲ್ನ ಆ ವೈದ್ಯಕೀಯ ವೃತ್ತಿಯನ್ನ, ವೈದ್ಯಕೀಯ ಕಲಿಬೇಕು ಅನ್ನುವಂಥ ಅಪೇಕ್ಷೆ ಉಳ್ಳಂಥ ಅವಳನ್ನ ಯಾವಾಗ ಅಡ್ಮಿಷನ್ ಮಾಡಿಸ್ತಾರೆ. ಅಡ್ಮಿಷನ್ ಮಾಡಿಸಿದ ಗಳಿಗೆಯೊಳಗ ಸುಮಾರು 5-6 ವರ್ಷಗಳ ಕಾಲ ಕಲಿತಿರುವಂಥ ಆ ಬಾಲಕಿ ಗೋಲ್ಡ್ ಮೆಡಲ್ಗಳನ್ನು ಸಹಿತ ತೆಗೆದುಕೊಳ್ತಾಳೆ. ಇವತ್ತು ಮೊನ್ನೆ ತಾನೇ ಜರುಗಿರುವಂತ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವದ ಶುಭ ಗಳಿಗೆಯೊಳಗ ರಾಷ್ಟ್ರಪತಿಯವರು ಒಂದಿಷ್ಟು ಆ ಪದ್ಮಶ್ರೀ ಅವಾರ್ಡ್ಗಳನ್ನು ಹೊರಡಿಸ್ತಾರೆ. ಆ ಅವಾರ್ಡ್ ಒಳಗ, ಪದ್ಮಶ್ರೀ ಅವಾರ್ಡ್ ಒಳಗ ನಮ್ಮ ಕರ್ನಾಟಕದಿಂದ ಪಡೆದುಕೊಂಡಿರುವಂತ ಮಹಿಳೆಯಾಗಿ ಅವಳು ಬಾಳನ್ನ ಬೆಳಗ್ತಾಳೆ. ಅವಳ ಹೆಸರು ಇದೇ ನಮ್ಮ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಕೋಬಾಳ ಗ್ರಾಮದ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆಯಾಗಿ ಅವರು ಈ ನಾಡಿಗೊಂದು ಕೊಡುಗೆಯನ್ನ ಕೊಡ್ತಾರಂದ ಮೇಲೆ ಆ ಕಷ್ಟ ನಷ್ಟ ನೋವುಗಳನ್ನ ಮೆಟ್ಟಿ ನಿಂತಿರುವಂತ ವಿಚಾರವನ್ನ ನಾವು ಗಮನಿಸಬೇಕೇ ವಿನಃ ಮತ್ತೊಂದು ಅಲ್ಲ. ಹಾಗಾಗಿ ಮಕ್ಕಳನ್ನ ನೀವು 100ಕ್ಕೆ 100 ತಗೊಳ್ರಿ, ನಾನು ನಿಮಗ ಬ್ಯಾಡನಲ್ಲ. 100ಕ್ಕೆ 200 ಇದ್ರು ತಗೊಳ್ರಿ, ನಾನು ನಿಮಗ ಬ್ಯಾಡನಲ್ಲ. 100ಕ್ಕೆ 600 ಇದ್ರು ತಗೊಳ್ರಿ, ನಾನು ನಿಮಗ ಬ್ಯಾಡನಲ್ಲ. ಆದ್ರ ತಂದೆ ಆಗಿರುವಂಥವ್ರು ಯಾರ್ಯಾರು ಅನ್ಸ್ಕೊಂಡಿದ್ದೀರಿ, ನಾನು ತಂದೆ ನಾನು ತಾಯಿ ಅಂತ ಅನ್ಸ್ಕೊಂಡಿದ್ದೀರಲ್ಲ, ನೀವೆಲ್ಲ ಮಕ್ಕಳಿಗೆ ಕೊಡಬೇಕಾಗಿರುವಂತಹದ್ದು 100ಕ್ಕೆ 100 ಮಾರ್ಕ್ಸ್ಗಿನ ಆಚೆಗಿನ ಒಂದು ಸಂಸ್ಕಾರದ ಬದುಕು ಕೊಟ್ಟಿದ್ದೆ ಆಗಿತ್ತು ಅಂದ್ರೆ ನಿಮ್ಮ ಮಕ್ಕಳು ನಿಮಗ ವಯಸ್ಸಾದ ಮೇಲೆ ಒಂದು ಹೊರಗೆ ಹಾಕಲ್ಲ. ಹಾಗಾಗಿ ಸಂಸ್ಕಾರಯುಕ್ತ ಶಿಕ್ಷಣವನ್ನ ನೀವು ಕೊಟ್ಟಿದ್ದೆ ಆಗಿತ್ತು ಅಂದ್ರೆ ನಿಮ್ಮ ಮಕ್ಕಳು ಈ ನಾಡಿನೊಳಗ APJ Abdul Kalam ಅವರಾಗಿ ನಿರ್ಮಾಣ ಆಗ್ತಾರೆ. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಮಹನೀಯರ ಹೆಸರುಗಳನ್ನ ಫೋಟೋಗಳನ್ನ ಹಾಕ್ತಿರಲ್ಲ, ಆ ಸಾಲಿನೊಳಗ ನಿಮ್ಮ ಮಕ್ಕಳು ಸಹಿತ ಬರ್ತಾರೆ ಅನ್ನುವಂಥ ವಿಚಾರ ಈ ಒಂದು ಸಂದರ್ಭದೊಳಗ ತಿಳಿಸಿ, ಈ ಜ್ಞಾನ ಭಾರತೀಯ ಶಾಲೆ ಯಾವತ್ತಿಗೂ ಈ ಒಂದು ಋಣಾತ್ಮಕ ವಿಚಾರಗಳನ್ನ ಧನಾತ್ಮಕ ವಿಚಾರಗಳನ್ನ ಕೊಡ್ತಾ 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 ನಮ್ಮೆಲ್ಲರನ್ನ ಹುರಿದುಂಬಿಸ್ತಿದೆ ಅನ್ನುವಂಥ ವಿಚಾರ ತಮ್ಮೆಲ್ಲರಿಗೂ ಹೇಳುವುದರ ಮೂಲಕ ನಮ್ಮ GS Biradar sir ಅವರ ಜೊತೆ ಜೊತೆಯಾಗಿ ಶ್ರೀಮತಿ ಅಕ್ಕ ಮಹಾದೇವಿ ಮೇಡಮ್ ಅವರನ್ನು ಕೂಡ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಕಾರಣ ಏನು ಅಂದ್ರೆ ಅವರಿಬ್ಬರು ಎರಡು ಕಣ್ಣುಗಳಾಗಿ ಈ ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಓರ್ವ ಗಂಡು ಈ ಸಂಸ್ಥೆ ನಡೆಸ್ಕೊಂಡು ಹೋಗ್ತಿದ್ದಾನೆ ಅನ್ನುವಂಥದ್ದೇನು ಬಹಳ ದೊಡ್ಡ ವಿಚಾರ ಅಲ್ಲ. ಓರ್ವ ಹೆಣ್ಣು ಮಗಳಾಗಿ ಈ ಸಂಸ್ಥೆಯನ್ನ ಬಹಳ ಸಮರ್ಥವಾಗಿ ಮುನ್ನಡೆಸ್ಕೊಂಡು ಹೋಗ್ತಿದಾರಲ್ಲ, ಇದು ನಿಜಕ್ಕೂ ಶ್ಲಾಘನೀಯವಾಗಿರುವಂತಹ ಕಾರ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅಂತ ಮೇಡಮ್ ಅವ್ರಿಗೂ ಕೂಡ ಅನಂತ ಧನ್ಯವಾದಗಳನ್ನ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಎಲ್ಲ ಶಿಕ್ಷಕ ಬಂಧುಗಳು ಹಾಗೆ ಪಾಲಕ ಬಂಧುಗಳು ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಮಾರ್ಕ್ಸ್ ತಗೋ ಅನ್ನೋದಕ್ಕಿಂತ ಮೊದಲಾಗಿ ಹೇಳುವಂತ ಮೊದಲನೆಯ ಪಾಠ, ನೀನು ಸಂಸ್ಕಾರವಂತನಾಗಿ ಬಾಳಪ್ಪ ಅನ್ನುವಂಥ ಮೊದಲ ಪಾಠವನ್ನ ಕೊಟ್ಟು ಮುಂದಿನ ಪಾಠವನ್ನ ಕೊಡ್ರಿ ಅನ್ನುವಂಥ ವಿಚಾರ ತಿಳಿಸಿ, ನಾನು 7:30 ಗಂಟೆಗೆ ಮಳ್ಳಿಯೊಳಗ ಪುರಾಣ ಹೇಳಬೇಕಾಗಿರೋದ್ರಿಂದ ಯಾರೂ ಅನ್ಯತಾ ಭಾವಿಸದೇನೆ ನಾನು ಈ ಕಾರ್ಯಕ್ರಮದಿಂದ ನಿರ್ಗಮಿಸುವಂಥವನಾಗಿದ್ದೇನೆ. ಕಾರ್ಯಕ್ರಮ ಜರುಗುವಂತಹದ್ದಾಗ್ತದೆ. ಆ ಎಲ್ಲರ ಮಹನೀಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗುತ್ತದೆ. ತಮ್ಮೆಲ್ಲರಲ್ಲಿ ವಿಷಾದವನ್ನು ವ್ಯಕ್ತಪಡಿಸಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಎರಡು ಮಾತಿಗೆ ವಿರಮಿಸ್ತೇನೆ.
ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಕೀರ್ತಿ ಪತಾಕೆಯನ್ನ ಜ್ಯೋತಿಯಂತೆ ನಾಡಿನಾದ್ಯಂತ ಪ್ರಜ್ವಲಿಸಲಿ ಎನ್ನುವುದು ಹಿರಿಯ ವಿದ್ಯಾರ್ಥಿಗಳ ಆಶಯವಾಗಿದ್ದು, ಆ ಆಶಯಕ್ಕೆ ಮುನ್ನುಡಿಯನ್ನು ಬರೆಯಲಿದ್ದಾರೆ 9ನೇ ತರಗತಿಯ ವಿದ್ಯಾರ್ಥಿಗಳು. ಈ ಜ್ಯೋತಿಯನ್ನ ಮುಂದೆ ಕೊಂಡೊಯ್ಯತಕ್ಕಂಥ ಜವಾಬ್ದಾರಿ 9ನೇ ತರಗತಿಯ ವಿದ್ಯಾರ್ಥಿಗಳ ಮೇಲಿದ್ದು, ಅವರೆಲ್ಲರೂ ಕೂಡ ಈ ಒಂದು ದಿವ್ಯ ಜ್ಯೋತಿಗೆ ಸಾಕ್ಷಿಯಾಗಲಿದ್ದಾರೆ.